ಸದ್ಗುರುನಾಥ
माधवानंद प्रभु की जय। राजा सद्गुरुनाथ गुरुपुत्रेश्वर महाराज की जय। राजा सद्गुरुनाथ जगन्नाथ महाराज की जय।
ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರ ಪುಣ್ಯಾರಾಧನೆ ಕಾರ್ಯಕ್ರಮದ ಮಂಗಲಮಯ ಸಮಯ ಸಮಯನೂ ಎರಡು ಗಂಟೆ ಆಗೈತಿ ಇವತ್ತು. ಇಲ್ಲಿವರೆಗೇನು ಎಲ್ಲ ಅನುಭವಿಕರು, ಪೂಜ್ಯರು, ಮಹಾತ್ಮರು ತಮ್ಮ ತಮ್ಮ ಅನುಭವಗಳನ್ನು ಸಾಕಷ್ಟು ಹೇಳಿದ್ದಾರೆ. ಎಲ್ಲದಕ್ಕಿಂತಲೂ ಸಮಯ ಪ್ರಜ್ಞೆ ಬಹಳ ಮಹತ್ವದ್ದು. ತಾವೆಲ್ಲ ಹತ್ತು ಗಂಟೆಯಿಂದ ಇಲ್ಲಿ ಈ ವೇದಿಕೆ ಮುಂದೆ ಈ ಒಂದು ಅಧ್ಯಾತ್ಮದ ಚಿಂತನೆ ಒಳಗೆ ಭಾಗಿಗಳಾಗಿರಿ. ಈ ಗುರು ಪರಂಪರೆಯ ಬದ್ಧರು ಸಾಕಷ್ಟು ಅನುಭವದ ಮಾತುಗಳನ್ನು ಎಲ್ಲರೂ ಹಂಚಿಕೊಂಡಾರೆ. ಈ ಸಂಪ್ರದಾಯ ಬಹುಶಃ ಮಹಾರಾಜರು ಕಟ್ಟಿದಂಥ ಸಂಪ್ರದಾಯ. ಗಿರಿಮಲ್ಲೇಶ್ವರ ಮಹಾರಾಜರನ್ನು ಮುಂದುವರ್ಸ್ಕೊಂಡು ಬಂದರು. ಆಮೇಲೆ ಶಿವಪ್ರಭು ಮಹಾರಾಜರು, ಮಾಧವಾನಂದ ಪ್ರಭುಜಿಯವರು, ಗಿರಿಮಲ್ಲೇಶ್ವರ ಮಹಾರಾಜರ ಶಿಷ್ಯ ಪರಂಪರೆಯೊಳಗೆ ಮಹಾಪುರುಷರು, ಆತ್ಮಜ್ಞಾನಿಗಳಾದಂಥವ್ರು ಬಹಳ ಮಂದಿ ಅದಾರ. ಶಿವಪ್ರಭು ಮಹಾರಾಜರನ್ನು ಗಿರಿಮಲ್ಲೇಶ್ವರ ಮಹಾರಾಜ ಶಿಷ್ಯರಣ, ಮಾಧವಾನಂದ ಪ್ರಭುಜಿಯವರು ಗಿರಿಮಲ್ಲೇಶ್ವರ ಮಹಾರಾಜರ ಶಿಷ್ಯರಣ, ಅವಜಿಕರ ಮಹಾರಾಜರನ್ನು ಮಾಧವಾನಂದ ಪ್ರಭು ಗಿರಿಮಲ್ಲೇಶ್ವರ ಮಹಾರಾಜ ಶಿಷ್ಯರಣ. ಆಮೇಲೆ ಮಹಾರಾಷ್ಟ್ರದಲ್ಲಿ ಬಾಲಕೃಷ್ಣ ಮಹಾರಾಜರ ತಾಯಿಯವರ ಅವರು ಗಿರಿಮಲ್ಲೇಶ್ವರ ಮಹಾರಾಜ ಶಿಷ್ಯರಣ. ಆಮೇಲೆ ಕೊಂಡೇರಾಮ್ ಮಹಾರಾಜರ ತಾಯಿಯವರು ಅವರು ಗಿರಿಮಲ್ಲೇಶ್ವರ ಮಹಾರಾಜ. ಹಿಂಗೆ ಗಿರಿಮಲ್ಲೇಶ್ವರ ಮಹಾರಾಜರ ಶಿಷ್ಯ ಪರಂಪರೆಯೊಳಗೆ ಗುರು ಉಪದೇಶವನ್ನು ಪಡ್ಕೊಂಡು ಹೇಳ್ತಾರಲ್ಲ, ಅವನ ನಂಬಿದ ಮೇಲೆ ಅವನಂತೆ ಆಗದೆ ಭುವನಕ್ಕೆ ಬಂದದ್ದು ಫಲವೇನು. ಹಿಂಗೆ ಈ ಸಂಪ್ರದಾಯ ಗುರು ಪರಂಪರೆ ಅವ್ರು ಹೇಳ್ತಾರೆ, ನಂಬಿ ಕೆಟ್ಟವರೆಲ್ಲವೂ ರಂಗಯ್ಯ ನಿನ್ನ ನಂಬಲಾರದೆ ಕೆಟ್ಟರು, ಕರೆದರೆ ಓ ಎನ್ನನೆ ಶಿವನು. ಹಂಗೆ ಕೈಯಲ್ಲಿ ನಮ್ಮ ಬಾಬು ಮಹಾರಾಜ್ ದೇವಾಚಿಯ ದ್ವಾರಿ ಉಪಾಕ್ಷಣ ಬಾಯಿ, ಪರಮಾತ್ಮನ ದ್ವಾರದೊಳಗೆ ಒಂದು ಸ್ವಲ್ಪ ಸಮಯ ನಾವು ಕಳೆದಿವಪ್ಪ ಅಂತಂದ್ರೆ ಅವ್ರು ಹೇಳ್ತಾರೆ, ಆನಂದವಾದ ಚಿತ್ ಘನ ವಸ್ತು ನಾ ಕಂಡೆ, ಬಾನು ಇಲ್ಲದ ಬಿಸಿಲೇಳಮ್ಮ. ಇಂಥದನ್ನು ಅವ್ರು ಮಾಡಿದಂಥ ಪವಾಡಗಳು ಅಥವಾ ಅವ್ರು ಮಾಡಿದಂಥ ಕಾರ್ಯಗಳನ್ನು ಎಷ್ಟು ವರ್ಣನ ಮಾಡಿದ್ರೂ ಕಮ್ಮಿನೇ ಐತಿ. ಈ ಸಂಪ್ರದಾಯದಲ್ಲಿ ಅವರೊಬ್ಬರು ಅವತಾರ ಪುರುಷರಾಗಿ ಇದನ್ನೆಲ್ಲ ಸಂಪ್ರದಾಯ ಅತ್ಯಂತ ವಿಶಾಲವಾಗಿ ಬೆಳೆಸಿದರು. ಅವರು ಇನ್ನೇನು ಅನೇಕ ಅನೇಕ ಕಾರ್ಯ, ಅದು ಸ್ವತಂತ್ರ ಚಳವಳಿ ಆಗಿರ್ಬೋದು, ಗೋವಾ ವಿಮೋಚನೆ ಆಗಿರ್ಬೋದು, ಕರ್ನಾಟಕ ಏಕೀಕರಣ, ಅವರು ಒಂದೇ ರಂಗದಾಗ ದುಡಿದಿಲ್ಲ. ಅವರು ಎಲ್ಲ ರಂಗದೊಳಗೂ ಅಂದ್ರೆ ದೇಶದ ಸ್ವತಂತ್ರತೆ, ಅದರ ಸಲುವಾಗಿ ಸಾವಿರಾರು ಮಂದಿನ ಸಂಘಟನೆಯನ್ನು ಮಾಡಿ ದೇಶದ ಸ್ವಾತಂತ್ರ್ಯವನ್ನು ಪಡ್ಕೊಂಡಂಥವ್ರು. ಅಂಥ ಒಬ್ಬ ಅವತಾರಿ ಪುರುಷರ ಪುಣ್ಯಾರಾಧನೆ. ಯಾಕಂದ್ರೆ ಅವ್ರು ಮಾಡುವಂಥ ಕಾರ್ಯ, ಅವ್ರು ಮಾಡಿದಂಥ ಕಾರ್ಯ ಮುಂದೆ ಯಾರು ಮಾಡೋಕ್ಕೆ ಶಕ್ಯ ಇಲ್ಲ, ಯಾರಿಗೂ ನೀಗುವುದೂ ಇಲ್ಲ ನಮ್ಮ ದೃಷ್ಟಿಯೊಳಗೆ. ಯಾಕಂದರೆ ಅವರ ಅತ್ಯಂತ ಹೇಳ್ತಾರಲ್ಲ, ತಾಯಿಗಿಂತ ಕೋಟಿ ಪಟ್ಟು ಶ್ರೇಷ್ಠವಾದಂಥ ಹೃದಯ ಅವರಲ್ಲಿ. ಅಗದಿ ಸಾಮಾನ್ಯರಲ್ಲೇ ಬೇಕಾದಂಥ ದೊಡ್ಡ ಎಲ್ಲರನ್ನೂ ಏಕದೃಷ್ಟಿಯಿಂದ ನೋಡಿ ಅವರಿಗೆ ಅವ್ರು ಅವ್ರು ಹೇಳ್ತಿದ್ರು, ಇವು ಯಾವಾಗ ಜೀವನ ಮುಕ್ತ ಆದಾನು ಅಂತ ಹೇಳಿ ಅವ್ರ ಹೃದಯ ಮಿಡಿದಿತ್ತು. ಅಂಥದನ್ನು ಅವರು ಮಾಧವಾನಂದ ಪ್ರಭುಜಿಯವರು ಮಾಡಿ ತೋರಿಸಿದರು. ಗಿರಿಮಲ್ಲೇಶ್ವರ ಮಹಾರಾಜರ ಪರಮ ಶಿಷ್ಯತ್ವವನ್ನು ವಹಿಸಿದರು. ಅವರೆಲ್ಲ ಗಿರಿಮಲ್ಲೇಶ್ವರ ಮಹಾರಾಜರ ಆಗಿನ ಸಮಯದೊಳಗೆ ಅಗರ್ಭ ಶ್ರೀಮಂತರು ಹತ್ತೊಂಬತ್ತು ನೂರ ಒಂದನೇ ಎರಡನೇ ಇಸ್ವಿಯೊಳಗೆ ಅವರೇನೋ ಕೋಟ್ಯಾಧಿಪತಿಗಳು, ವ್ಯಾಪಾರಸ್ಥರು. ಅಂಥವ್ರು ಬಾಬು ಮಹಾರಾಜರ ಕಡೆ ಅನುಗ್ರಹ ತಗೊಂಡು ಸಾಧನೆಯನ್ನು ಮಾಡಿ ತಮ್ಮ ಅದೇನಂತಲ್ಲ ಹದಿಮೂರು ದಿವಸದೊಳಗೆ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡು ಈ ಸಂಪ್ರದಾಯವನ್ನು ಬೆಳಗಿದಂಥವರು ಗಿರಿಮಲ್ಲೇಶ್ವರ ಮಹಾರಾಜರು. ಅವರಿಂದ ಇಷ್ಟೆಲ್ಲ ವಿಶಾಲವಾಗಿ ಬರುತ್ತೆ. ಯಾಕಂದರೆ ಗಿರಿಮಲ್ಲೇಶ್ವರ ಮಹಾರಾಜರು ಈ ಸಂಪ್ರದಾಯಕ್ಕೆ ಮಾಡಿದಂಥ ತ್ಯಾಗ, ಯಾಕಂದರೆ ಸರ್ವಸಂಗ ಪರಿತ್ಯಾಗ ತರ. ತ್ಯಾಗ ಅಂದ್ರೆ ನಾವು ಒಂದು ಹತ್ತು ರೂಪಾಯಿ ಅಥವಾ ನೂರು ರೂಪಾಯಿ, ಒಂದು ಐವತ್ತು ರೂಪಾಯಿ, ಒಂದು ಸಾವಿರ ರೂಪಾಯಿ ನಾವು ಏನೋ ತ್ಯಾಗ ಮಾಡ್ತೀವಿ. ಅವರ ಸರ್ವ ಸಂಘ ಪರಿತ್ಯಾಗಿಗಳು ಗಿರಿಮಲ್ಲೇಶ್ವರ ಮಹಾರಾಜರು. ಅಂಥವ್ರನ್ನ ಆಯ್ಕೆ ಮಾಡ್ಕೊಂಡು ಗುರುಗಳು ಮಾಡ್ಕೋಬೇಕಂತಂದ್ರೆ ಅವರೆಲ್ಲ ಔಜಿಕರ್ ಮಹಾರಾಜರು ಅವರೇನೋ ತಮ್ಮ ಊರೊಳಗೆ ಅವರೇನೋ ಕುಸ್ತಿ ಪಟುಗಳವರೆಲ್ಲ ವ್ಯಾಯಾಮ ಮಾಡೋದು, ಕುಸ್ತಿ ಹಿಡಿಯೋದು, ಇಂಥ ಒಂದು ಇದ್ರೊಳಗೆ ಅವರ ಕಾಯಕ ಏನಪ್ಪ ಅಂತಂದ್ರೆ ಬಟ್ಟೆ ಹೊಲಿಯೋದು. ಅವ್ರ ಇತಿಹಾಸದಾಗ ಅವರು ಆ ಬಟ್ಟೆ ಹೊಲಿಯುವಾಗ ಅವ್ರೇನೋ ಉಪದೇಶ ತೊಗೊಂಡಿದ್ದಿಲ್ಲ. ಅವಾಗ ಅದೇನೋ ಒಂದು ಅರಿವಿ ಸುತ್ತಕೊಂಡು ಒಬ್ಬ ನನಗೆ ಒಂದು ಎರಡು ಮುಂಡ ಹೊಲಿದು ಕೊಡತ್ತೆ, ಅರಿವಿ ತಂದು ಕೊಟ್ಟ. ಆ ಅರಿವಿ ಮ್ಯಾಗ ಒಂದು ಕಾಗದಿತ್ತು. ಆ ಕಾಗದದೊಳಗೆ ಒಂದು ಒಂದು ಲೇಖನ ಬರೆದಿತ್ತು. ಅಂದ್ರೆ ಅದು ಪೇಪರ್ದೊಳಗೆ ಒಂದು ಲೇಖನ ಬಂದೈತಿ. ಏನಂತ ಬಂದಿತ್ತಪ್ಪ ಅಂತಂದ್ರೆ, ಜೀವನದಲ್ಲಿ ಅವ್ರು ಹೇಳ್ತಾರೆ ಸತ್ಯ ಸಂಕಲ್ಪದಾತ ಪರಮೇಶ್ವರ, ಸತ್ಯ ಸಂಕಲ್ಪವನ್ನು ಮಾಡಿ ಸತ್ಯ ಸದ್ಗುರುವಿಗೆ ಶರಣಾಗಿ ಗುರು ಉಪದೇಶವನ್ನು ಪಡ್ಕೊಂಡು ನಾಮಸ್ಮರಣೆ ಮಾಡಿದರೆ ಈ ಜನ್ಮ ಸಾರ್ಥಕತೆ ಆಕೈತೆ ಅನ್ನುವಂಥ ಕೆಲವೊಂದು ಉದಾಹರಣೆಗಳನ್ನ ಅದ್ರಾಗ ಕೊಟ್ಟು ಅವರು ಅದರ ಲೇಖನದೊಳಗೆ ಬಂದಿತ್ತು. ಅವಾಗ ಅವರು ನಾಮಸ್ಮರಣೆ ಅಂದ್ರೆ ಏನ, ಗುರು ಉಪದೇಶ ಅಂದ್ರೆ ಏನ, ಜೀವನ್ ಮುಕ್ತಿ ಅಂದ್ರೆ ಏನ, ಅಲ್ಲಿಂದ ಅವ್ರಿಗೆ ಪರಿವರ್ತನಾ ಭಾವ ಬೆಳೆದು ಅಲ್ಲೇನೋ ಒಂದು ಊರೊಳಗೆ ಅವ್ರ ಊರೊಳಗೆ ಒಬ್ಬ ಯಾರೋ ಭವಿಷ್ಯಕಾರ ಭವಿಷ್ಯ ಆಗ್ತಿರುತ್ತೆ, ನಾನು ಇಂಥ ಒಂದು ಸಂಕಲ್ಪ ಗುರುವಿನ ಮಾಡ್ಕೊಂಡು ಉಪದೇಶ ತೊಗೊಂಡು ಸಾಧನ ಮಾಡ್ಬೇಕಂತ ಸಂಕಲ್ಪ ಮಾಡಿ ಅವಾಗ ಎಲ್ಲಿ ಹೋಗ್ಬೇಕು, ಎಂಥ ಗುರುವಿನ ಮಾಡ್ಕೋಬೇಕು, ಯಾರ ಕಡೆ ಉಪದೇಶ ತೊಗೋಬೇಕು ಅಂದ್ಕೂಡಲೇ ಅವ ವಿಚಾರ ಮಾಡಿ, ನೀ ಎಲ್ಲಿ ಹೋದರೂ ಅನುಕೂಲ ಆಗಂಗಿಲ್ಲ, ಇಂಥ ಒಂದು ಕ್ಷೇತ್ರ ಐತಿ ಇಂಚಗೇರಿ ಮಠ ಅಂತ ಹೇಳಿ, ಅಲ್ಲಿ ಗುರುಗಳು ಇರ್ತಾರೆ, ಗಿರಿಮಲ್ಲೇಶ್ವರ ಮಹಾರಾಜರು ಇರ್ತಾರೆ, ನೀ ಅಲ್ಲಿ ಹೋಗಿ ಒಳಗೆ ಹೋಗೋದ್ರಾಗ ಅವರೇ ಎದ್ದು ಬಂದು ನಿನ್ನ ಕರೆದು ಉಪದೇಶ ಕೊಡ್ತಾರೆ, ಅಲ್ಲಿ ಹೋಗತ್ತೆ ಹೇಳಿರ್ತಾರೆ. ಅವಾಗ ಇವೆಲ್ಲ ರೋಡ್ಗಳಿರ್ತಿದ್ದಿಲ್ಲ, ವಾಹನ ಬರ್ತಿದ್ದಿಲ್ಲ, ನಡ್ಕೋತ ಬಂದಲ್ಲಿ ಬಂದು ಬಾಬಾ ಸಾಹೇಬ್ ಮಹಾರಾಜರ ಸನ್ನಿಧಿ ಹೋಗಿ ನಮಸ್ಕಾರ ಮಾಡಿದಾಗ ಗಿರಿಮಲ್ಲೇಶ್ವರ ಮಹಾರಾಜರು ಎದ್ದು ಬಂದು ಅವ್ರಿಗೆ ಕರೆದು ಉಪದೇಶ ಕೊಟ್ಟರು. ಅವರನ್ನು ಜೀವನ್ಮುಕ್ತರನ್ನಾಗಿ ಮಾಡಿದ್ರೆ ಅಷ್ಟೇ ಅಲ್ಲ, ಅವ್ರು ಹೇಳ್ತಾರೆ ತನ್ನಂತೆ ಮಾಡಿದ ಎನ್ನ ಕಾಯ ಅಂತ ಕರುಣೆ ನೋಡಮ್ಮ ಗುರುರಾಯ. ಗುರು ಕಾಮಧೇನು ಕಲ್ಪವೃಕ್ಷ ಥರ, ಏನ ಪರುಷಮಣಿ ಸ್ಪರ್ಶದಿಂದ ಕೇಬಣ ಬಂಗಾರ ಆಕೈತೆ, ಪರುಷಮಣಿ ಸ್ಪರ್ಶದಿಂದ ಕೇಬಣ ಬಂಗಾರ. ಆದರೆ ಸದ್ಗುರುವಿನ ಮುಂದೆ ಕೂತು ಉಪದೇಶ ತಗೊಂಡಂಥ ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಜೀವಾತ್ಮ ಅವನಂತೆ ಅಂದ್ರೆ ತನ್ನಂತೆ ಮಾಡಿದ ಎನ್ನ ಕಾಯ. ಹಂಗೆ ಒಬ್ಬ ಜ್ಞಾನಿ ಮುಂದೆ ಕೂತು ಉಪದೇಶ ತಗೊಂಡು ಮತ್ತೊಬ್ಬ ಜ್ಞಾನಿನನ್ನಾಗಿ ತಯಾರು ಮಾಡಿದಂಥ ಸಂಪ್ರದಾಯ ಯಾವುದಾದ್ರೂ ಈ ಭೂಮಿಯೊಳಗಿದ್ರೆ ಅದು ಇಂಚಗೇರಿ ಸಂಪ್ರದಾಯ. ಎಷ್ಟು ಮಂದಿನ ಪರಿವರ್ತನೆ ಮಾಡಿಲ್ಲ. ತಪ್ಪಲ ಮರಿಕಾಯಿಯನ್ನು ಗಿರಿಮಲ್ಲೇಶ್ವರ ಮಹಾರಾಜ ಶಿಷ್ಯರು ಐವತ್ತರವತ್ತು ಗಟ್ಟಲೆ ಜನ ಅವ್ರು ತಮ್ಮ ಪ್ರಪಂಚ ತಮ್ಮ ಉದ್ಯೋಗ ಅದರೊಳಗೆ ಕೂತು ಧ್ಯಾನ ಮಾಡಿ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಂಡು ಅಷ್ಟರಲ್ಲಿ ಯಾರೊಂದು ಹೇಳಿಲ್ಲ ಅಂಥ ಒಬ್ಬ ತಪ್ಪಲು ಮರಿ ಕಾಯಿ ರಗಡೋ ಮಂದಿ ನಲವತ್ತೈವತ್ತು ಮಂದಿ ಬಸಟ್ಟಪ್ಪ ಮುತ್ಯಾನಂಥವ್ರು ಅನೇಕ ಅನೇಕ. ಹಂಗೆ ಈ ಸಂಪ್ರದಾಯದಲ್ಲಿ ಭಾಳ ಅಪಾರವಾದಂತಹ ಶಕ್ತಿ ಸಾಮರ್ಥ್ಯತೆ. ನಾವೆಲ್ಲ ಈ ಪ್ರಪಂಚ ಪ್ರಪಂಚ ಪ್ರಪಂಚ, ಯಾಕಂದ್ರೆ ಪ್ರಪಂಚ ಯಾವುದು ಅದು ನಮ್ಮನ್ನು ದಂಡಿ ಮುಟ್ಸಂಗಿಲ್ಲ. ಪ್ರಪಂಚ ಅನ್ನೋದು ಭಾಳ ಸೂಕ್ಷ್ಮ ಐತಿ. ಪ್ರಪಂಚ ಅಂದ್ರೆ ಹೆಂಗೈತೆ ಅಂದ್ರೆ, ಒಬ್ಬ ಒಂದು ಒಕ್ಕಲತನ ಮಾಡ್ತಿದ್ದ, ಭಾಳ ಕಷ್ಟಪಟ್ಟು ದುಡಿತಿದ್ದ, ನಾಲ್ಕು ಮಕ್ಕಳಿದ್ರು.
ಒಂದು ನಾಲ್ಕೈದು ಎಕರೆ ಜಮೀನಿತ್ತು. ದುಡ್ದ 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 ಅದನ್ನೆಲ್ಲ ಕೂಡ ಐದು ಎಕರೆ ಇದ್ದಿದ್ದನ್ನು ಐವತ್ತು ಎಕರೆ ಮಾಡಿದ, ನೂರು ಎಕರೆ ಮಾಡಿದ, ಕೋಟಿಗಟ್ಟಲೆ ಖರ್ಚು ಮಾಡಿ ಮನೆ ಕಟ್ಟಿದ. ಪ್ರಪಂಚ ಮತ್ತದ ಜ್ಞಾನಿಗಳ ಜೊತೆಗೆ ಒಡನಾಟ, ಜ್ಞಾನಿಗಳ ಉಪದೇಶ, ಅವರ ನಂಬಿ ನಡೆದ್ರೆ ನಮ್ಮನ್ನ ಜೀವನ್ಮುಕ್ತರನ್ನಾಗಿ ಮಾಡ್ತಾರ, ಈ ಭವಬಂಧನನ ಕಳೀತಾರ. ನಾವು ನಂಬಿದೇವಲ್ಲ ಪ್ರಪಂಚ ಅಂತ ಹೇಳಿ, ಆ ಪ್ರಪಂಚದ ಮಹತ್ವ ನಾವು ತಿಳ್ಕೊಳ್ಬೇಕು. ಅದು ಎಷ್ಟರ ಮಟ್ಟಿಗೆ ಸತ್ಯ ಅಸತ್ಯ. ಹಂಗೆ ನಾಲ್ಕು ಮಂದಿ ಮಕ್ಕಳ ಅವರಿಗೆಲ್ಲ ಶಿಕ್ಷಣ ಕೊಟ್ಟ, ಸ ಕೋಟಿಗಟ್ಟಲೆ ಆಸ್ತಿ ಮಾಡಿಕೊಟ್ಟ, ಮನೆ ಕಟ್ಟಿದ, ಎಲ್ಲ ಮಾಡಿದ. ಕೊನೆಗೆ ಒಂದು ಕೋಟಿ, ಎರಡು ಕೋಟಿ, ಎರಡು ಕೋಟಿ ರೂಪಾಯಿ ಕೊಟ್ಟು ಒಂದು ಮನೆ ಕಟ್ಟಿದ. ಏನು ಒಂದು ಹದಿನೈದರಿಂದ ಮನೆ ಓಪನಿಂಗ್ ಮಾಡವಿದ್ದ. ಎಲ್ಲ ಎಲ್ಲ ಬಂಧು ಬಳಗ ಭಾಳ ಇತ್ತು, ಎಲ್ಲ ಅಡ್ಡಾಡಕತ್ತ ಹೊಸ ಕಾರ್ ಗಾಡಿ ತೊಗೊಂಡಿದ್ದ. ಅನ್ನೋದ್ರಾಗನ ಎರಡು ಮೂರು ನಾಲ್ಕು ದಿವ್ಸ ಉಳಿದಿತ್ತು ಮನೆ ಓಪನಿಂಗ. ಸ್ವಲ್ಪ ಆರಾಮ ತಪ್ಪಿತು. ಆರಾಮ ತಪ್ಪು ಕೂಡ ದವಾಖಾನೆ ಹೋದರು. ದವಾಖಾನೆ ಒಳಗೆ ಇವಾಗ ಹೃದಯಾಘಾತ ಆಗೈತಿ, ದೊಡ್ಡ ದವಾಖಾನೆ ಒಯ್ಯಿರಿ ಅಂದರು. ದೊಡ್ಡ ದವಾಖಾನೆ ತೊಗೊಂಡು ಹೋದರು. ಅಲ್ಲಿ ಡಾಕ್ಟ್ರುಗಳು ಹೇಳ್ರು, ನಲವತ್ತೆಂಟು ಗಂಟೆ ಹಿಂಗೆಲ್ಲ ಸಮಯ ಕೊಡ್ತಾರಲ್ಲ, ಇಷ್ಟು ಗಂಟೆ ಉಳಿದ್ರೆ ಉಳಿತಾನ ಮುಂದೆ ಅನಿ ಅನಿ ಅನಿಶ್ಚಿತ ಅಂತ ಹೇಳ್ಬಿಟ್ರು ಅವ್ರು. ಅವೆಲ್ಲ ಮಾಡಿದ್ದ ಪ್ರ ಪ್ರಪಂಚದೊಳಗೆ ಪ್ರಯತ್ನನ. ಅವೇನು ಮಾಡಿದ್ದ, ಇನ್ಕ ತಕ ಸಾಕಷ್ಟು ದುಡ್ದೀನಿ, ಇನ್ನು ಇದನ್ನು ಕೂತು ಆನಂದಿಸುವಂತ ಅವನ ಮನಸ್ಸು ಹೇಳ್ತತ್ತೆ. ಆದ್ರೆ ನಮ್ಮ ಮನಸ್ಸು ಹೇಳ್ದಂಗೆ ಪರಮಾತ್ಮ ಬಿಡ್ಬೇಕಲ್ಲ. ನಮ್ಮ ನಮ್ಮ ಅವಧಿ ಮುಗೀತಂದ್ರೆ ಅವ್ರು ಮಧು ಮಹಾರಾಜ್ ಹೇಳ್ತಾರಲ್ಲ, ಒಬ್ಬ ಯಾವ ಶಾಣೆ ಇದ್ದು ಅವನ ಆಯುಷ್ಯ ಮುಗೀತತ್ತ, ಯಮ ಮನೆಗೆ ಹೋದ. ಅದ ಒಂದ ನನಗಿಲ್ಲ, ನಾ ಭಾಳ ಪ್ರಪಂಚದಾಗ ಭಾಳ ನಂದಿನಿ, ಈಗ ಸುಖ ಸಂತೋಷ ಇದು ನೆಮ್ಮದಿ ಪಡೆಯವದನಿ, ಒಂದು ಸ್ವಲ್ಪ ದಿವಸ ಇನ್ನೊಂದು ಸ್ವಲ್ಪ ದಿವಸ ಅವಕಾಶ ಕೊಡ್ರಿ ಅಂದ ಕೂಡ, ಹೇ ನಾ ಗಳಿಸಿದ ಆಸ್ತಿ ಕೊಡ್ತೀನಿ, ನಂದು ಏನಿಲ್ಲ ಅಂದ್ರೆ ಏನೂ ಅವಕಾಶ ಇಲ್ಲ ಅಂದ ಕೂಡಲೇ, ಹಂಗಾದ್ರೆ ಇಲ್ಲ ನಿಂದ ಇವತ್ತು ಯಾಕೆ ಬಂದಿನಂದ್ರೆ ನಿಂದು ಮೊದಲೇ ಲಿಸ್ಟ್ನ್ಯಾಗ ಲಿಸ್ಟ್ನ್ಯಾಗ ನೀನ ಮೊದಲು ಮ್ಯಾಗ ಅಂದ ಕೂಡಲೇ ಅವ ಏನು ಶಾಣೆತನ ಉಪಯೋಗ ಮಾಡಿ ಒಂದು ಸ್ವಲ್ಪ ಟೈಮ್ರೆ ಲಿಸ್ಟ್ ಬದಲಾಸು ಅಂತ ಹೇಳಿ ವಿಚಾರ ಮಾಡಿದ. ಯಮಗ ಒಂದು ಗ್ಲಾಸ್ ಎರಡು ಗ್ಲಾಸ್ ಮಜ್ಜಿಗೆ ಕುಡಿಸಿದ್ರು. ಮಜ್ಜಿಗೆ ಕುಡಿಸಿದ ಕೂಡ ಯಮಗ ನಿದ್ದೆ ಬಂತು. ಹಾಸಿ ಕೊಟ್ಟ, ಮನ್ಕೊಂಡ. ಮತ್ತು ಅವ ಆರಾಮ ಶಿಸ್ತು ಊಟ ಮಾಡಿಸಿ ಮಜ್ಜಿಗೆ ಬಜ್ಜಿಗೆ ಕುಡಿಸಿದ, ಉರಾಡಿಸಿ ನಿದ್ದೆ ಹೊಡ್ಲಾಕತ್ತ. ಇವ ಲಿಸ್ಟ್ ಏನು ಮ್ಯಾಗಿತ್ತಲ್ಲ ಹೆಸರು, ಇದ ನಿದ್ದೆಗಣಾಗ ಲಿಸ್ಟ್ ಬದಲಾಸು ಅಂತೇಳಿ ಹೆಸರು ತೆಗೆದು ತೆಳಗೆ ಬರ್ತನ. ಮ್ಯಾಗಿಂದ ಕಾಟ್ ಹಾಕಿದ ತೆಳಗೆ ಬರೋದ. ಅವಾಗ ಯಮ ಅತ್ಯಂತ ಆನಂದದಿಂದ ನಿದ್ದೆ ಮಾಡಿ ಎಲ್ಲ ವಿಶ್ರಾಂತಿ ಮಾಡಿ ಎದ್ದ. ನೋಡಪ್ಪ, ನೀ ಭಾಳ ನನಗೆ ಸಂತೃಪ್ತಿ ಪಡಿಸಿದಿ, ಊಟ ಹಾಕಿದಿ, ಮಜ್ಜಿಗೆ ಕೊಟ್ಟಿದಿ, ಆರಾಮ ಒಂದು ಎರಡು ತಾಸು ನಿದ್ದೆ ಮಾಡೀನಿ. ನಿನಗೇನು ನಿನ್ನ ಲಿಸ್ಟ್ನಾಗ ಮ್ಯಾಗಿತ್ತಲ್ಲ, ನಾ ಏನು ಮಾಡ್ತಾನಂದ್ರೆ ಇನ್ನು ತೆಳಗಿನಿಂದ ಶುರು ಮಾಡ್ತಾನೆ ಅಂತ.
ಉಲ್ಟಾ ನಿಂದು ಮ್ಯಾಗ ಐತೆ, ನಿಂದು ಬರೋದ್ರಾಗ ಟೈಮ್ ಭಾಳ ಸ್ವಲ್ಪ ಅವಕಾಶ ಇರ್ತೈತಿ, ತೆಳಗಿನಿಂದ ಶುರು ಮಾಡ್ತೀನಿ. ಇವೇನು ಅವನು ಮಳ್ಳು ಮಾಡಕ್ಕೆ ಯಮನ್ ಮಳ್ಳು ಮಾಡಕ್ಕೆ ಇವ ತನ್ನ ಹೆಸರು ತೆಳಗೆ ಬರೋದು ಮ್ಯಾಗಿಂದ ಕಾಟ ಹಾಕಿದ್ದ. ಅವ ಯಮ ಎದ್ಕೊಳ್ಳಿ ಏನಂದ್ರೆ ನಾ ತೆಳಗಿನಿಂದನ ಶುರು ಮಾಡ್ಕೊಂಡ. ಮತ್ತು ಫಸ್ಟ್ ನಂಬರ್ ಬರ್ತದ. ಎಷ್ಟು ಪ್ರಯತ್ನ ಮಾಡಿದ್ರು ಆ ನಂಬರ್ ತಪ್ಪಂಗಿಲ್ಲ. ಹಂಗೆ ಈ ಸಂಪ್ರದಾಯ ಗುರು ಪರಂಪರೆ ಬಹಳ ವಿಶಾಲವಾದದ್ದು. ಅವರೆಲ್ಲ ಉಜಿಕರ್ ಮಹಾರಾಜರಂಥವ್ರು, ಮಾಧವಾನಂದ ಪ್ರಭುಜಿರಂಥವ್ರು, ಅವರೆಲ್ಲ ಎಂಥ ಒಡನಾಟಗಳು, ಅವರೆಲ್ಲ ಅಣ್ಣ ತಮ್ಮರಂಗೆ ಬದುಕಿದ್ರು. ಇಲ್ಲೆಲ್ಲ ನಿರ್ಮಲೇಶ್ವರ ಮಹಾರಾಜ ಶಿಷ್ಯತ್ವವನ್ನು ವಹಿಸಿ ಇಲ್ಲೆಲ್ಲ ಸಾಧನ ಮಾಡ್ತಿದ್ರು ಅವ್ರು, ಭಜನೆ ನಿತ್ಯನೆ ಮಾಡ್ತಿದ್ರು. ಒಂದು ಸಲ ಔಜಿಕರ್ ಮಹಾರಾಜರು ಒಂದು ದಿವಸ, ನಾವೆಲ್ಲ ದಿನನಿತ್ಯ ನಿತ್ಯ ನೇಮ ತಪ್ಪಿಸ್ತೀವಿ, ಕಾಕಡಾರ್ತಿನೂ ಗೊತ್ತಿಲ್ಲ, ಭಜನೆ ಗೊತ್ತಿಲ್ಲ, ಬಾರ ನಮಗೇನು ಗೊತ್ತಿಲ್ಲ, ನಾವ ನಮಗೆ ನೀವೆಲ್ಲ ಮಾಡ್ತೀರಿ. ಆದ್ರೆ ಔಜಿಕರ್ ಮಹಾರಾಜರ ಮೇಲೆ ಭಜನೆ ಒಂದು ಒಂದು ದಿವಸ ಕಾಕಡಾರ್ತಿ ತಪ್ಪಿಸಿದ್ರು. ಅವ್ರ ಅವರೆಲ್ಲ ಶಿಷ್ಯ ಗುರು ಪರಂಪರೆ ಹೆಂಗಿರ್ತಂದ್ರೆ, ಅವ ಒಬ್ರು ತಪ್ಪಿಸಿದ ಕೂಡಲೇ ಅವ್ರು ಗಿರಿಮಲೇಶ್ವರ ಮಹಾರಾಜ ಒಂದು ಎಲ್ಲರೂ ಒಂದು ಎಂಟತ್ತು ಮಂದಿ ಶಿಷ್ಯರು ನಿಂಗೆ ಇವತ್ತು ಇಂಥವ್ರ ಭಜನೆಗೆ ಬಂದಿಲ್ಲ, ಕಾಕಡಾರ್ತಿ ಬಂದಿಲ್ಲ ಅಂದ ಕೂಡಲೇ ಅದಕ್ಕೆ ಗಿರಿಮಲೇಶ್ವರ ಮಹಾರಾಜರ ಮುಂದೆ ಕಾಗಾಳಿ ಹೇಳಿದ್ರು, ಈ ಶಿಕ್ಷೆ ಏನು ಕೊಡೋದು, ತಪ್ಸಿದಕ್ಕಾಗಿ ಶಿಕ್ಷೆ ಏನು ಕೊಡೋದು ಅಂದ ಕೂಡಲೇ ಗಿರಿಮಲೇಶ್ವರ ಮಹಾರಾಜರು ಹೇಳುತ್ತೆ, ಅವಾಗ ಇಲ್ಲಿಂದ ಜಯ ಗುರು ಜಯ ಜಯ ಗುರು ಅನ್ಕೋತ ತಾಳ ಬಾರ್ಸ್ಕೊತ ಹೋಗಿ ಅವ್ರ ದೇಹಕ್ಕೆ ಹೋಗಿ ಮಾಲಿ ಹಾಕಿ ಅವ್ನು ಕರ್ಕೊಂಬರ ಅಂದ್ರೆ ಇನ್ನೊಮ್ಮೆ ಎಂದೂ ತಪ್ಪಿಸಬಾರ್ದು. ಹಂಗೆ ನಾವು ಕೆಲವೊಂದು ಅವರು ಅಂತಿಮ ಅಂತಿಮ ಸಮಯ ಅಂತ ಎಂಬತ್ತು ಎಂಬತ್ತೈದು ವರ್ಷ ಆಗಿತ್ತು. ಅಲ್ಲಿ ಸೋಲಾಪುರಕ್ಕೆ ಹೋಗಿದ್ವಿ. ಅಲ್ಲಿ ಅವ್ರು ಬಂದು ಕುರ್ಚಿಯ ಮ್ಯಾಗ ನಿಂದ್ರದು ಹಾಕಿದ್ರು. ಕುರ್ಚಿಯ ಮ್ಯಾಗ ಕೂತ್ಕೊಳ್ಳಲ್ಲ, ರಾತ್ರಿ ಬಾರ ಒಂದು ಚಲೋ. ಅವ್ರು ಬಂದು ಅಲ್ಲಿ ಒಂದು ಕುರ್ಚಿ ಐತೆ, ಕಟ್ಟಿಗೆ ಕುರ್ಚಿ, ಅದ್ರ ಮ್ಯಾಗ ಬಂದು ಕೂತು ತಾಳ ತೊಗೊಂಡ್ರಲ್ಲ ಕಾಕಡಾರ್ತಿ ಚಲೋ. ಹಂಗೆ ಅವ್ರಿಗೆ ಎಲ್ಲಿಯವರೆಗೇನು ಪ್ರಜ್ಞಾ ಪ್ರಜ್ಞಾಸ್ಥಿತಿಯೊಳಗಿದ್ದಲ್ಲ ಅಲ್ಲಿವರೆಗೂ ನಿತ್ಯನೇಮ ತಪ್ಪಿಸಲಾರ್ದ ಆ ಒಂದು ಕಾರ್ಯದೊಳಗೆ ಅವರು ಯಶಸ್ವಿಯನ್ನು ಕಂಡು ಅಂತ ಹೇಳಿ ಜ್ಞಾನಿಗಳಾದರು. ಹಂಗೆ ಮಾಧವಾನಂದ ಪ್ರಭುಜಿಯವರು ತಮ್ಮ ನಿತ್ಯ ನೇಮಿ ಪ್ರಾತಃ ಕಾಲ, ಮಧ್ಯಾಹ್ನ ಕಾಲ, ಸಾಯಂಕಾಲ ನಾಮಸ್ಮರಣ ಸರ್ವಕಾಲ ಕರಿತ ಎಲ್ಲ ಸಮಯದೊಳಗೂ ಅವ್ರು ಏನಪ್ಪ ಅಂತಂದ್ರೆ ನಿತ್ಯ ಧ್ಯಾನ ಉಪಾಸನೆ ಮಾಡಿದರು, ಸಾಧನೆಯನ್ನು ಮಾಡಿದರು, ಕಠೋರವಾಗಿ ಸಾಧನೆಯನ್ನು ಮಾಡಿದರು. ಆ ಸಾಧನೆಯ ಉಪಯೋಗವನ್ನು ದೇಶದ ಸಲುವಾಗಿ, ಭಕ್ತರ ಸಲುವಾಗಿ ತಮ್ಮ ಶಕ್ತಿಯನ್ನೆಲ್ಲ ಬಳಸಿದರು. ಅಂಥ ಒಬ್ಬ ಮಹಾಪುರುಷರ ಪುಣ್ಯಾರಾಧನೆ ಕಾರ್ಯಕ್ರಮದ ಸಮಯ ಇವತ್ತು ಕೊನೆಯ ಘಟ್ಟ. ಇವತ್ತಿನ ದಿವಸ ಏನಪ್ಪ ಅಂತಂದ್ರೆ ಅಲ್ಲಿ ಅವರ ಮಂದಿರದ ಮುಂದೆ ಒಂದು ಮಹಾದ್ವಾರ ಏನೋ ಶ್ರಾವಣ ಸಪ್ತಾಹದಲ್ಲಿ ಸಂಕಲ್ಪ ಬಂತು, ಅದನ್ನು ಪಾಯ ಪೂಜೆ ಮಾಡಿದೆವು. ಈ ಸಪ್ತಾಹದೊಟ್ಟಿಗೆ ಮುಗಿಸ್ಬೇಕಂತ ಪ್ರಯತ್ನ ಮಾಡಿದೆವು, ಅದೆಲ್ಲ ಯಶಸ್ವಿ ಆಯ್ತು. ಆ ಕಾರ್ಯನೂ ಇವತ್ತು ಬೆಳಗಿನ ಜಾವ ಅದರ ಉದ್ಘಾಟನೆ ಆಯಿತು. ಹಿಂಗೆ ಈ ಸಂಪ್ರದಾಯ ಗುರು ಪರಂಪರೆಯಲ್ಲಿ ಅಪಾರವಾದಂಥ ಶಕ್ತಿ ಅದು ಅಲ್ಲದನ ಇದೇ ತಿಂಗಳದಲ್ಲಿ ಬೆಂಗಳೂರೊಳಗೆ ಮಾಧವಾನಂದ ಪ್ರಭುಜಿಯವ್ರ ಪುಣ್ಯಾರಾಧನೆ ಇಪ್ಪತ್ತೆರಡನೇ ತಾರೀಕು ಪುಣ್ಯಾರಾಧನೆ ಕಾರ್ಯಕ್ರಮ ಅಂದ್ರೆ ಪ್ರತಿ ವರ್ಷ ಮಾಡುವಂಗೆ ಅಲ್ಲೆಲ್ಲ ವ್ಯವಸ್ಥೆ ಮಾಡ್ಯಾರ. ಈ ವರ್ಷವೂ ಅತ್ಯಂತ ವೈಭವಯುತವಾಗಿ ಆ ಕಾರ್ಯಕ್ರಮಕ್ಕೆ ಯಾರ್ಯಾರಿಗೆ ಅನುಕೂಲ ಐತಿ, ಬಸ್ ಮುಖಾಂತರ, ರೈಲ್ವೆ ಮುಖಾಂತರ ಯಾರ್ಯಾರು ಹೆಂಗೆ ಬಂದು ಆ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು. ಅದು ಅಲ್ಲದನ ಇದೇ ತಿಂಗಳ ಹದಿನೇಳು ಮತ್ತು ಹದಿನೆಂಟು ಹದಿನೆಂಟನೇ ತಾರೀಕಿನ ದಿವಸ ಸದ್ಗುರು ಸಮರ್ಥ ಔಜಿಕರ್ ಮಹಾರಾಜರ ಪುಣ್ಯಾರಾಧನೆ ಕಾರ್ಯಕ್ರಮದ ಪುಷ್ಪವೃಷ್ಟಿ ಸಮಯ. ಅಲ್ಲೆಲ್ಲ ಆಜುಬಾಜು ಕೊಟ್ಟಲಗಿ, ಕುಜಾನಟ್ಟಿ, ರಡ್ಡರಟ್ಟಿ, ಸಂಕೋನಟ್ಟಿ, ಆಜುಬಾಜು ರಡ್ಡರಟ್ಟಿ, ಅನೇಕ ಅನೇಕಲ್ಲಿ ಗೌಟು ನಮ್ಮ ಸಂಪ್ರದಾಯದ ಎಲ್ಲ ಭಕ್ತಾದಿಗಳು ಅದೇ ಭಾಗದಲ್ಲೇ ಅದಾರ. ಅದು ಔಜಿಕರ್ ಮಹಾರಾಜರ ಪುಣ್ಯಾರಾಧನೆ ಕಾರ್ಯಕ್ರಮ ತಾವೆಲ್ಲ ಭಾಗಿಗಳಾಗಿ ಆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕಂತ ಬೇಡಿಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ.
ಹಲೋ.